ಸಿಕ್ಕಾಪಟ್ಟೆ ನಂಬ್ತೀನಿ. ಒಬ್ಬ ಕಲಾವಿದನಿಗೆ ಎಷ್ಟೇ ಟ್ಯಾಲೆಂಟ್ ಇರ್ಬೋದು, ಏನೇ ಇರ್ಬೋದು, ಅದನ್ನು ತೋರ್ಸೋದಕ್ಕೆ ಒಂದು ವೇದಿಕೆ ಬೇಕು. ಆ ವೇದಿಕೆ ಕೊಟ್ಟಿದ್ದು star Suvarna, and I am really grateful and very humbled about it. ಸುಮ್ಮನೆ ಅಲ್ಲ, ಅಂದರೆ ಇದು ಮಾತಿಗೆ ಅಂತ ಅಲ್ಲ. ಏನಾಗುತ್ತೆ, ಎಷ್ಟೋ ಜನ ಇವತ್ತು ನಾನು ಬದುಕ್ತಿರೋದು ಕೋಟಿ ಜನರ ಕನಸು ಅಂತಲೇ ಹೇಳ್ಬೋದು. Because I am always, ಈಗ ಅವ್ರು ಹೇಳಿದ್ರು ಹಿರಿತರೆ ಆಗಲಿ ಕಿರಿತರೆ ಆಗಲಿ, it doesn't make a difference. ನಾನು ಸಿನಿಮಾ ಅಂತ ಏನು ಜಾಸ್ತಿ ಆ್ಯಕ್ಟಿಂಗ್ ಮಾಡಲ್ಲ, ಸೀರಿಯಲ್ ಅಂತ ಏನು ಕಮ್ಮಿ ಆ್ಯಕ್ಟಿಂಗ್ ಮಾಡಲ್ಲ. I always give my best. And ಎಲ್ಲದಕ್ಕಿಂತ ಮುಖ್ಯವಾಗಿ ಇದರಲ್ಲಿ ನಿಜವಾಗ್ಲೂ ಹೀರೋ ಹೀರೋಯಿನ್ ಅಂತ ಆಬ್ವಿಯಸ್ಲಿ ಜಸ್ಟ್ ತೆರೆ ಮೇಲೆ ಇಬ್ಬರು ಕಾಣ್ಬೋದು ಅಷ್ಟೇ ಟೈಟ್ಲ್ ಕಾರ್ಡಲ್ಲಿ. But trust me, there is a lot of background work that goes into it. ರಾಮಾಯಣದಲ್ಲಿ ರಾವಣ ಇಲ್ಲ ಅಂದಿದ್ರೆ ರಾಮ ಹೈಲೈಟ್ ಆಗ್ತಿರಲಿಲ್ಲ. ಹಾಗೇನೆ ನಮ್ಮ ಸ್ಟಾರ್ ಸುವರ್ಣ ಸೀರಿಯಲ್ಗಳಲ್ಲಿ ಸೀರಿಯಲಲ್ಲಿ ಸಾಕಷ್ಟು ಎಲ್ಲ ಸೀರಿಯಲ್ ಹೇಳಿ, ನಾನು ಇನ್ಫ್ಯಾಕ್ಟ್ ಇದಕ್ಕೆ ಮುಂಚೆ ಕೂಡ ಶಿಲ್ಪಾ ಮ್ಯಾಮ್ ಹೇಳಿದ್ದೆ, ಸ್ಟಾರ್ ಸುವರ್ಣದಲ್ಲಿ ಕಂಟೆಂಟ್ ವೈಸ್ ತುಂಬ ವರ್ಕ್ ಮಾಡ್ತಾರೆ. ನಾವು ಏನಾಗುತ್ತೆ, ಕತೆ ಅಂತ ಹೇಳಿದಾಗ ಈ ಒಂದು ಅರ್ಧ ಗಂಟೆ ಬ್ಲಾಕ್ ಬಸ್ಟರ್ ಸಿನಿಮಾ, ಪ್ರತಿದಿನ ಒಂದು ಬ್ಲಾಕ್ ಬಸ್ಟರ್ ಸಿನಿಮಾ ಅಂತಲೇ ಹೇಳ್ಬೋದು. ಯಾಕಂದ್ರೆ ಎಂಟೂವರೆಯಿಂದ ಒಂಬತ್ತು ಗಂಟೆ ನೀವೇನು ನೋಡ್ತೀರಾ, ಒಂದು ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಅಂತಲೇ ಹೇಳ್ಬೋದು. ಆ ಥರ ಒಂದು ಸೀರಿಯಲ್ ಕೊಡ್ತಾ ಇದ್ದೀವಿ. ಆಮೇಲೆ ಒಂದು ಕತೆ ಅಂತ ಬಂದಾಗ ಭಾಳ ಒಂದು ಅದ್ಭುತವಾದ ಕತೆ. ಹನ್ನೊಂದು ವರ್ಷ ಇಂಟು the industry ಏನಾಗುತ್ತೆ, ಒಂದು ಆಸೆ ಇರುತ್ತೆ, ಈಗ ಡಿಫ್ರೆಂಟಾಗಿ ಏನೋ ಮಾಡಬೇಕು. ಆಮೇಲೆ ಕೆಲವರು ಎಷ್ಟೋ ಜನ ಹೇಳ್ತಾರೆ ಸೀರಿಯಲ್ ಅಲ್ವಾ ಅಂತ. ನೋ ನೋ ಸೀರಿಯಲ್ ಅಂತ ಏನು ಅದನ್ನು ನಾನು ಚಿಕ್ಕದಾಗಿ ನೋಡೋದೇ ಇಲ್ಲ, ಅಥವಾ ಸ್ಮಾಲ್ ಸ್ಕ್ರೀನ್ ಅಂತ. ಫಸ್ಟ್ ಆಫ್ ಆಲ್ ನಂಗೆ ಸ್ಮಾಲ್ ಸ್ಕ್ರೀನ್ ಟ್ಯಾಗೇ ಇಷ್ಟ ಆಗ್ತಿಲ್ಲ. Why is it being called as small screen ಅಂತ. ನಾ ಸ್ಮಾಲ್ ಸ್ಕ್ರೀನ್ ಆಡಿಯನ್ಸ್ ನಾವು ಇನ್ಫ್ಯಾಕ್ಟ್ ಕನೆಕ್ಟ್ ಆಗೋ ಥರ ಬಿಗ್ ಸ್ಕ್ರೀನ್ ಆಡಿಯನ್ಸ್ ಒಂದ್ಸಲ ಕನೆಕ್ಟ್ ಆಗಲ್ಲ, ಟು ಬಿ ಹಾನೆಸ್ಟ್. ನನಗೆ ಇವತ್ತು ಏನೇನು ಅವಕಾಶ ಸಿಕ್ಕಿದೆ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ, ಅದೆಲ್ಲ only and only because of small screen, and I am always grateful about it. ಆಮೇಲೆ ಪ್ರೀತಮ್ ಸರ್ ಬಗ್ಗೆ ಒಂದು ವಿಷಯ ಹೇಳಲೇಬೇಕು, ನಿಮ್ಗೆಲ್ರಿಗೂ ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ. ಕಮರ್ಷಿಯಲ್ ಪ್ರೊಡ್ಯೂಸರ್ ಯಾಕೆ ಅವ್ರು ಲಾಯಕೆ ಅಲ್ಲ ಆ್ಯಕ್ಚುಲಿ. ಸೊ ಅವರು ಕಮರ್ಷಿಯಲ್ ಪ್ರೊಡ್ಯೂಸರ್ ಯಾಕೆ ಅವ್ರು ಲಾಯಕ್ ಇಲ್ಲ. ಅವರು is a very passionate producer. ಅವರು ನಾಲ್ಕು ನಿಮಿಷ ಯಾವುದೋ ಸಾಂಗ್ ಹೇಳ್ತಿರಲ್ಲ ಮ್ಯಾಮ್, ಅದನ್ನೇ ಅವಾಗಲೇ ಮತ್ತೆ ಹೇಳ್ಬೇಕು ಅಂತ ಅನ್ಕೊಂಡೆ. ಯಾರ್ದೋ ಮದುವೆಯಲ್ಲಿ ಸುಮ್ಮನೆ ಕುಣಿಸೋ ನನ್ನ ಚೆನ್ನಾಗಿ ಅವನು ಅವಳ ಮದುವೆಯಲ್ಲಿ ನನ್ನನ್ನು ಒಂದು ಬಾರ್ ಡ್ಯಾನ್ಸರ್ಗಿಂತ ಹೊರತಾಗಿ ಯೂಸ್ ಮಾಡ್ಕೊಂಡಿದ್ದಾರೆ. ಅವರು ನಾಲ್ಕು ನಿಮಿಷ ಫುಟೇಜ್ ಹೋದ್ರು, ಹದಿನೈದು ನಿಮಿಷ ಡ್ಯಾನ್ಸ್ ಆಡ್ಸಿದ್ದಾರೆ ನನ್ನ ಕೈಯಲ್ಲಿ. ಆಮೇಲೆ I was seeing, ಅಂದರೆ he was so passionate about doing all this. And ಅವರು ಒಂದು ಮೇಕಿಂಗ್ ಸ್ಟೈಲ್ ಅಂದಾಗ ಏನಾಗುತ್ತೆ, ಸಿ ಒಬ್ರು director why is he called the captain of the ship, ತುಂಬ ಚೆನ್ನಾಗಿ ತೋರಿಸ್ಬೇಕು ಈ ಕತೆನ. ನಮ್ಮ ಕಾಂಟ್ರಿಬ್ಯೂಷನ್ is actually ಬರೀ ಟೆನ್ ಪರ್ಸೆಂಟ್ ಅಷ್ಟೇ. ಆಸ್ ಅನ್ ಆರ್ಟಿಸ್ಟ್ ನಾನಾಗಲಿ, kavya ಆಗಲಿ, ಸಮೀಪ ಆಗಲಿ, ಎಲ್ಲರೂ ಇನ್ಫ್ಯಾಕ್ಟ್ ನಮ್ಮೆಲ್ಲರೂ ಕಾಂಟ್ರಿಬ್ಯೂಷನ್ ಟೆನ್ ಪರ್ಸೆಂಟ್ ಅಂದರೆ ನೈಂಟಿ ಪರ್ಸೆಂಟ್ ಅವ್ರದೇ contribution. And is very passionate about doing a very good serial. ಅಂದರೆ ತುಂಬ ಚೆನ್ನಾಗಿ ಮೂಡ್ ಬರಬೇಕು, ಜನಕ್ಕೆ ಒಂದು ಒಳ್ಳೆ ಕತೆ ಕೊಡಬೇಕು ಅನ್ನೋ ಒಂದು ನಿಟ್ಟಲ್ಲಿ is doing a fantabulous job. ಈ ಸೀರಿಯಲಲ್ಲಿ ಅಡ್ವಾಂಟೇಜ್ ಏನು ಅಂದರೆ we have an excellent technical team. Suman sir ಹೇಳ್ದಂಗೆ ಪವನ್ ಸರ್ ಆಗ್ಬೋದು, ನಾಗೇಶ್ ಸರ್ ಆಗ್ಬೋದು, ಎಲ್ಲರೂ, ವಿನಯ್ ಅವ್ರು ಆಗ್ಬೋದು, everybody is like you know to the point. ಇದೆಲ್ಲ ನಮಗೆ ಕಾಣ ಕಾಣಲ್ಲ, because ಎಲ್ರಿಗೂ ಏನಾಗುತ್ತೆ ಮೀಡಿಯಾದಲ್ಲಿ ಅಥವಾ ಸ್ಕ್ರೀನ್ ಮೇಲೆ ಹೆಂಗೆ ಕಾಣುತ್ತೆ, ಬರೀ ಹೀರೋ ಹೀರೋಯಿನ್ ಅಥವಾ ಆರ್ಟಿಸ್ಟ್ಗಳು ಕಾಣ್ತಾರೆ. Is a lot of efforts that goes behind it, and they are all are doing a wonderful job. Thank you, thank you so much. And Raj sir, thank you so much for giving me this opportunity. Shilpa ma'am, thank you. Because Star Suvarna I hold a very special place, because I should not be telling this on this stage. ನನಗೆ ಒಂದು ಒಳ್ಳೊಳ್ಳೆ ಕತೆಗಳನ್ನ ಅವರೇ ಒಂಥರ ಸೆಲೆಕ್ಟ್ ಮಾಡಿ ಕೊಟ್ಟಿರುವಂಥದ್ದು. ಆ್ಯಂಡ್ ಇನ್ಫ್ಯಾಕ್ಟ್ ನನ್ನ ಜಜ್ಮೆಂಟ್ಗಿಂತ I believe their judgement is better, because ನಾನು as an actor I only can perform ಒಂದು ಪರ್ಟ ಪರ್ಟಿಕ್ಯುಲರ್ ಒಂದು ಲೆವೆಲ್ಗೆ. ಆ್ಯಂಡ್ ಸುಮನ್ ಸರ್ ಜೊತೆ ಫಸ್ಟ್ ಡೇ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಅಟ್ಲೀಸ್ಟ್ ಇಂಥ ದೊಡ್ಡ ಸೂಪರ್ ಸ್ಟಾರ್ ಜೊತೆ ಆಕ್ಟಿಂಗ್ ಕೊಟ್ಟಿದ್ದಾರೆ, ಫಸ್ಟ್ ಡೇ ಅವ್ರ ಜೊತೆ ಬೈಯುವಂಥ ಸೀನು. ನಾನು ಹೆಂಗ್ ಮಾಡಲಿ ಸೀನ್ ಅವ್ರು ನೋಡಿದಕ್ಕೆ ಕಾಲೆಲ್ಲ ಶಿವರ್ ಆಗ್ತಿದೆ, but still first day.
So much. ಮೊದಲನೇದಾಗಿ ಎಲ್ರಿಗೂ ನಮಸ್ತೆ. ಆ, ಪಲ್ಲವಿ ಪಾತ್ರದ ಬಗ್ಗೆ ಹೇಳ್ಬೇಕಂದ್ರೆ ಇದು thank you for Suvarna channel ನನ್ನನ್ನು ಇದಕ್ಕೆ ಕಾಸ್ಟ್ ಮಾಡಿದ್ದಕ್ಕೆ. ಒಂದು ವರ್ಷದಿಂದ ನನ್ನನ್ನು ಕೇಳಿ ಕೇಳಿ ಕೊನೆಗೆ ಸ್ನೇಹದ ಕಡಲಲ್ಲಿ it happened. ತುಂಬ ಖುಷಿ ಆಗುತ್ತೆ. ಆ, ಎಲ್ಲದರಲ್ಲೂ ಕತೆ ತುಂಬ ಚೆನ್ನಾಗಿದ್ರೆ ಯಾರು ಮಾಡ್ತಾರೆ ಅನ್ನೋದು ಮುಖ್ಯ ಆಗಲ್ಲ. ಆ್ಯಕ್ಚುಲಿ ಸ್ಟೋರಿ ತುಂಬಾನೇ ಚೆನ್ನಾಗಿದೆ. ಸೊ ನಾವಿಬ್ರು ಹೌದು, ಸೊ ಸ್ಟೋರಿನೇ ಹೀರೋ ಹೀರೋಯಿನ್ ಅಂತ ಹೇಳ್ಬೋದು.
ನಮ್ಗೆ ಲಕ್ ಅದು.
ಮತ್ತೆ ಈ thank you so much sir, Preetham ಸರ್ಗೆ. ನಾನು ಇಷ್ಟು ಕೂಲ್ ಡೈರೆಕ್ಟರ್ನ ಇದುವರೆಗೂ ನೋಡೇ ಇಲ್ಲ. ಅಷ್ಟು ನಿಧಾನವಾಗಿ, ಆರಾಮಾಗಿ, ಕಂಫರ್ಟಬಲ್ ಆಗಿ ಇರ್ತಾರೆ ಸೆಟ್ಟಲ್ಲಿ. ಆ್ಯಂಡ್ ಸುಮನ್ ಸರ್ ಜೊತೆ ಈಗ ಅಷ್ಟೇ ಆ, ನನ್ನ ಮೊನ್ನೆ ಒನ್ ಸೀನ್ ಆಯಿತು ಅವ್ರ ಜೊತೆ ಆ್ಯಕ್ಟ್ ಮಾಡೋಕ್ಕೆ. ಆ್ಯಕ್ಚುಲಿ ಈ ಥರ ಒಂದು ಐಕಾನಿಕ್ ಆ್ಯಕ್ಟರ್ ಜೊತೆ ಕೆಲಸ ಮಾಡೋದು ಪುಣ್ಯ ಅಂತ ಅನ್ಸುತ್ತೆ. ಆ್ಯಂಡ್ ಇದರಲ್ಲಿರೋ ಕಾಸ್ಟ್ ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಮತ್ತೆ ಅಷ್ಟೇ ಚೆನ್ನಾಗಿ ಯಾರಾದರೂ ಪರ್ಫಾರ್ಮ್ ಮಾಡಿದ್ರೆ ಮಾತ್ರ ನಮ್ಗೆ ಅಷ್ಟೇ ಚೆನ್ನಾಗಿ ರಿಯಾಕ್ಟ್ ಮಾಡೋದಕ್ಕೂ ಸಾಧ್ಯ. ಆ, ಸಮೀಪ್ ಅವ್ರ ಬಗ್ಗೆ ಹೇಳಬೇಕು. ಸೊ ಅವರು ಆ ಖಳನಾಯಕ ಪಾತ್ರನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನಾನು ಎಫರ್ಟ್ ಇಲ್ಲದೆ ಏನಾದರೂ ಆ್ಯಕ್ಟ್ ಮಾಡ್ತೀನಿ ಅಂದರೆ ಅವ್ರು ಅಷ್ಟು ಚೆನ್ನಾಗಿ ರಿಯಾಕ್ಟ್ ಮಾಡ್ತಾರೆ. ಆ್ಯಂಡ್ <laughs> chandu ಅವ್ರು ಕೂಡ ಅಷ್ಟೇ.
ಸಮೀಪ ಸಮೀಪ ಕಂಡ್ರೆ ಭಯ ಇರ್ಬೇಕು, ನನ್ನ ಕಂಡ್ರಲ್ಲ.
ಆ್ಯಂಡ್ ಈ ಸ್ಟೋರಿ ಏನಂದ್ರೆ, ನಾನು ಇಲ್ಲಿವರೆಗೂ ಆ್ಯಕ್ಟ್ ಮಾಡಿರೋ ಸೀರಿಯಲ್ಸ್ ಹೇಗಿತ್ತು ಅಂದ್ರೆ ಒನ್ ಟ್ರ್ಯಾಕ್ ಇರುತ್ತೆ, ಅಂದ್ರೆ ಎಲ್ಲ ಒಂದೇ ಮನೆಯಲ್ಲಿ ನಡೆಯೋದು ಆ ಥರ ಇ- ಇರ್ತಿತ್ತು. ಇದ್ರಲ್ಲಿ ಹೆಂಗಂದ್ರೆ ಎಲ್ರದು ಈಕ್ವಲ್ ರೋಲ್ ಇದೆ, ಬರೀ ಹೀರೋ ಹೀರೋಯಿನ್ ಅಷ್ಟೇ ಜಾಸ್ತಿ ಇಲ್ಲ. ಸೊ ಎಲ್ಲಾ ಪಾತ್ರಧಾರಿಗಳಿಗೂ ಅಷ್ಟೇ ಪ್ರಮುಖವಾದ ಆ, ಏನಿದೆ ಸ್ಕ್ರೀನ್ ಸ್ಪೇಸ್ ಇದೆ. ಸೊ ತುಂಬಾ ಖುಷಿ ಆಗುತ್ತೆ. ಈ ತರ ಅವಕಾಶ ಎಲ್ರಿಗೂ ಸಿಗ್ಬೇಕು. ಅಂಡ್ ನನಗೆ ಇದ್ರ ಮೇಲೆ ತುಂಬಾ ಹೋಪ್ಸ್ ಇದೆ, ಸ್ನೇಹದ ಕಡಲಲ್ಲಿ ಬಿಗ್ ಹಿಟ್ ಆಗುತ್ತೆ.
ಸೊ ನಿಮ್ಮ ಪಾತ್ರ ಪರಿಚಯ.
ಹಾ, ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಡಿಜಿಟಲ್ ಮೀಡಿಯಾ, ಪ್ರೆಸ್ ಮೀಡಿಯಾ, ನನ್ನ ಪಾತ್ರ ಇದರಲ್ಲಿ ಪೂರ್ಣಿಮಾ ಅಂತ ಸುಮನ್ ಸರ್ ವೈಫ್ ರೋಲ್ ಮಾಡ್ತಾ ಇದ್ದೀನಿ. ಅಂದರೆ ಇದರಲ್ಲಿ ನನಗೆ ಮೂರು ಜನ ಮಕ್ಕಳು. ನಾನು ಸುಮನ್ ಸರ್ ಎರಡನೇ ವೈ ವೈಫ್ ಇದರಲ್ಲಿ. ಯೂಶಲಿ ಎರಡನೇ ವೈಫ್ ಅಂದರೆ ಮಲ್ತಾಯಿ, ತುಂಬ ಕೆಟ್ಟೋಳಿರ್ತಾಳೆ, ಮ- ದೊಡ್ಡ ಹೆಂಡತಿ ಮಕ್ಕಳ ಜೊತೆ ಕೆಟ್ಟಾಗಿ ನಡ್ಕೋತಾ ಇರ್ತಾಳೆ ಅಂತೆಲ್ಲ ಇದೆ. ಬಟ್ ಇದರಲ್ಲಿ ಎಷ್ಟು ಡಿಫ್ರೆಂಟ್ ಆಗಿದೆ ಪಾತ್ರ ಅಂದ್ರೆ, ಅವ್ರ ಅಂದ್ರೆ ಶಿವ್ ಶಿವರಾಜ್ ಅರಸ್ನ ನನ್ನ ಮಗ ಅಂತಾನೆ ನಾನು ಭಾವಿಸ್ತಾ ಇರ್ತೀನಿ. ಬಟ್ ಅವರು ಅವ್ರಿಗೆ ನನ್ ಕಂಡ್ರೆ ಆಗ್ತಾ ಇರಲ್ಲ, ಯಾಕೆ ಅಂತ ಇನ್ನೂ ಗೊತ್ತಿಲ್ಲ. ಸೊ ಒಂಥರ ವೆರಿ ಹೋಮ್ಲಿ ಹೌಸ್ ವೈಫ್, ಮಕ್ಕಳನ್ನ ಚೆನ್ನಾಗಿ ನೋಡ್ಕೋತಾ ಇರ್ತೀನಿ, ಗಂಡನ ಚೆನ್ನಾಗಿ ನೋಡ್ಕೋತಾ ಇರ್ತೀನಿ. ನಮ್ಮ ಗಂಡ ಹೆಂಡತಿ ನಡುವೆ ಆ ಕೆಮಿಸ್ಟ್ರಿ ಏನಿದೆ ತುಂಬಾ ಚೆನ್ನಾಗಿದೆ. ಆಮೇಲೆ ಸುಮನ್ ಸರ್ ಬಗ್ಗೆ ಹೇಳಬೇಕು ಅಂದ್ರೆ is an excellent artist. ಅಂದ್ರೆ ನನಗೆ ವರ್ಡ್ಸ್ ಇಲ್ಲ, how lucky I am ಅವ್ರ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೋತಾ ಇರೋದು. ಅಂದ್ರೆ ತುಂಬಾ ಚೆನ್ನಾಗಿದೆ. ಅಂದ್ರೆ ಟ್ರ್ಯಾಕ್ಸ್ ಇದೆ ಇದ್ರಲ್ಲಿ, ಬೇರೆ ಬೇರೆ ಟ್ರ್ಯಾಕ್ಸ್ ಇದೆ ಎಲ್ರು ಹೇಳೋ ಹಾಗೆ. ನಾನೇನ್ ಹೆಚ್ಚು ಹೇಳ್ಬೇಕಾಗಿಲ್ಲ, ಇವಾಗ ಎಲ್ರು ಮಾತಾಡಾಯ್ತು. ಆ, ಒಳ್ಳೆ ಟೀಮು. ನನಗೆ ಈ ಸ್ಟಾರ್ ಸುವರ್ಣದಲ್ಲಿ ಹಿಂದೆ ಒಂದು ಸೀರಿಯಲ್ ಬಂದಿತ್ತು. ನಾನು ಶಿಲ್ಪಾ ಮ್ಯಾಮ್ ಹತ್ರ ಡಿಸ್ಕಸ್ ಮಾಡಿದೆ ಇದನ್ನ. ನಾನು ಹೇಳ್ದೆ, ಇಲ್ಲ ಮ್ಯಾಮ್ ನಾನು ಇದೇ ಮಾಡ್ತೀನಿ, ಈ ಪಾತ್ರ ನಂಗೆ ತುಂಬಾ ಇಷ್ಟ ಆಯ್ತು ಅಂತ. ಅವರು ತಕ್ಷಣ ಒಪ್ಕೊಂಡ್ರು. ಅಂದ್ರೆ because of Shilpa ma'am ನಿಜವಾಗ್ಲೂ ಇದು ಮಾಡಕ್ ಆಯ್ತು. I am so lucky that I selected this ma'am and I am really grateful. ನಾನು ರಾಜ್ ಸರ್ಗೂ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಸೀರಿಯಲ್ ಟೀಮ್ ಬಗ್ಗೆ ಹೇಳಬೇಕು ಅಂದ್ರೆ ಇದೊಂಥರ ತುಂಬಾ ಎಕ್ಸಲೆಂಟ್ ಟೀಮ್. ಪ್ರೀತಮ್ ಸರ್ ಬಗ್ಗೆ ಏನೂ ಹೇಳ್ಬೇಕಾಗೇ ಇಲ್ಲ. ಎಷ್ಟು ಆರಾಮಾಗಿ ಕೆಲಸ ಮಾಡ್ತಾರೆ ಅಂದ್ರೆ ಅಂದ್ರೆ ಒಂದು ಪ್ರೊಡಕ್ಷನ್ ಹೌಸ್ ನಡ್ಸೋದು ತುಂಬಾ ಈಸಿ ಕೆಲಸ ಅಲ್ಲ. ನಾನಾ ತರದ ಪ್ರೆಷರ್ಗಳಿರುತ್ತೆ, ಎಲ್ಲಾರ ಕಡೆ ಕಿವಿ ಕೊಡ್ಬೇಕಾಗತ್ತೆ. But in spite of everything ಅವರು ಯಾವತ್ತೂ ಸೆಟ್ನಲ್ಲಿ ಕೂಗಾಡಿದ್ದು ಕಿರ್ಚಾಡಿದ್ದು ಒಬ್ಬರ ಬಗ್ಗೆ ಇಲ್ಲವೇ ಇಲ್ಲ. ಅಷ್ಟು ಆರಾಮಾಗಿ ಕೆಲಸ ಮಾಡ್ಕೊಂಡು ಅವರು ನಮ್ಮನ್ನೆಲ್ಲ ಆರಾಮಾಗಿ ಇಟ್ಟಿರ್ತಾರೆ. ಅಂದ್ರೆ ಯಾರು ಒಂಥರ ಬೇಜಾರ್ ಮಾಡ್ಕೊಳ್ಳೇಬಾರ್ದು, ಹಂಗೆ ಇರುತ್ತೆ. ನಮ್ಗೂನು ಹಂಗೆ ಅನ್ಸತ್ತೆ. ಅಂದ್ರೆ ಇಷ್ಟು ವರ್ಷ ಕೆಲಸ ಮಾಡಿ ಇಷ್ಟ ಆರಾಮಾಗಿದ್ರೆ ಅಯ್ಯೋ ಇಲ್ಲ ಇರ್ಲಿ ಪರವಾಗಿಲ್ಲ, ಇನ್ ಸ್ವಲ್ಪ ಲೇಟ್ ಆಗದ ಪರವಾಗಿಲ್ಲ, ಮಾಡೋಣ ಕೆಲಸ ಮಾಡೋಣ, ಪ್ರಾಜೆಕ್ಟ್ ಇಂಪಾರ್ಟೆಂಟ್ ಅಂತ ನಮಗೂ ಹಂಗೆ ಅನ್ಸತ್ತೆ. ಸೊ ಓವರ್ ಆಲ್ ತುಂಬಾ ಒಳ್ಳೆ ಟೀಮು, ಒಳ್ಳೆ ಕತೆ. ಈಗ ಬೇರೆ ಕಡೆ ಎಲ್ಲ ನೀವು ಜಾಸ್ತಿ ನೋಡಿರ್ಬೋದು, ಬರೀ ಲವ್ ಸ್ಟೋರಿ ಆ ತರ ಇರುತ್ತೆ. ಇದು ಎಷ್ಟು ಡಿಫ್ರೆಂಟ್ ಆಗಿದೆ ಅಂದ್ರೆ ಒಂದು ಫ್ರೆಂಡ್ಶಿಪ್, ಒಂದು ಪ್ಯೂರ್ ಫ್ರೆಂಡ್ಶಿಪ್ ಹೆಂಗಿರುತ್ತೆ ಅದು. ಫ್ರೆಂಡ್ಶಿಪ್ ಇವಾಗ ಮರ್ತೆ ಹೋಗಿದೆ ಎಲ್ಲಾ ಕಡೆ. ಸೊ ಇದು ಈ ಸೀರಿಯಲ್ ಹೈಲೈಟ್ ಅಂತಾನೆ ಹೇಳ್ಬೋದು. ಸೊ ಓವರ್ ಆಲ್ ತುಂಬಾ ಖುಷಿಯಾಗಿದ್ದೀನಿ. I am really grateful to Star Suvarna and Preetham sir for this wonderful opportunity. And also Chandu Gowda, Kavya, ಕಾವ್ಯನ ಜೊತೆ ನಾನು ಹಿಂದೆನೂ ಕೆಲಸ ಮಾಡಿದ್ದೆ, ತುಂಬಾ ಒಳ್ಳೆ ಹುಡುಗಿ. Chandu Gowda excellent actor. ಖುಷಿ ಆಗತ್ತೆ ಎಲ್ಲರ ಜೊತೆ ಕೆಲಸ ಮಾಡಕ್ಕೆ. ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ. Thank you so much.